ಬಂಧುಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೂ ಧನ್ಯವಾದ ಅರ್ಪಿಸುತ್ತಾ, ಮೊದಲಿಗೆ ಕರುನಾಡಿನ ಜನರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಮುಳ್ಳೂರು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ್ ಲಿಂಬಾವಳಿಯವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲೇ ಹುಟ್ಟುಹಬ್ಬನ ಆಚರಿಸ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ.
ಎಲ್ಲ ಬರಲಿ ಅದು ಫೋಟೋ.
ಆಸಕ್ತಿ ಉಳ್ಳ ಕಬಡ್ಡಿ ಪಂದ್ಯಾವಳಿಗಳು ದಯವಿಟ್ಟು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ನಾಗೇಶಣ್ಣವರು ಚಲನಚಿತ್ರ ನಟರನ್ನು ಅವರು ಸಹ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ನಾರಾಯಣ ಸೋಮಣ್ಣವರು ಬಂದವರು, ನಮ್ಮ ರಾಜಗೋಪಾಲು ಮತ್ತು ನಮ್ಮ ಸ್ನೇಹಿತರು ತಮ್ಮ ಮಹೇಶು ಮತ್ತು ನಮ್ಮ ರವಿ ಮಹೇ ರಮೇಶ್ ಇವರೆಲ್ಲ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸ್ತೇನೆ. ನಮ್ಮ ಶಾಸಕರು ಇನ್ನೂ ನೂರು ಕಾಲ ಅವ್ರು ಚೆನ್ನಾಗಿ ಬಾಳಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ. ಆಗಲೇಬೇಕು ಅವರು, ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ. ಭಗವಂತ ಅವ್ರಿಗೆ ಆಯುರಾರೋಗ್ಯಗಳು ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಈಗ ಒಂದು ನಲವತ್ತು ಟೀಮ್ ಭಾಗವಹಿಸಿದೆ. ಮೊದಲನೇ ಬಹುಮಾನ ಬಂದು ಒಂದು ಲಕ್ಷ ರೂಪಾಯಿ ನಗದು, ಆಕರ್ಷವಾದಂಥ ಟ್ರೋಫಿ ಇರುತ್ತೆ. ಮತ್ತು ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ, ಈ ಥರ ಇದೆ. ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಸರ್, ನವೀನ್,
ಈಗ ಕಬಡ್ಡಿ ಪಂದ್ಯಾವಳಿಗಳು ಈ ಕಾಲದಲ್ಲಿ ತುಂಬ ಹೆಚ್ಚಿನ ರೀತಿಯಲ್ಲಿ ನಾವು ಟಿ ವಿಯಲ್ಲೆಲ್ಲ ನೋಡ್ತಾ ಇದ್ದೀವಿ. ನಾನು ಒಂದು ಕಾಲದಲ್ಲಿ ನಾನು ಕಬಡ್ಡಿ ಪ್ಲೇಯರೇ, ಆದ್ದರಿಂದ ನನಗೆ ಒಂದು ಆಸಕ್ತಿ ಕಬಡ್ಡಿ ಪಂದ್ಯಾವಳಿಯನ್ನು ಆಡಿಸ್ಬೇಕು, ಅದರಲ್ಲಿ ವಿಶೇಷವಾಗಿ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹುಟ್ಟುಹಬ್ಬದಲ್ಲಿ ಆಡಿಸ್ಬೇಕು ಅನ್ನೋದು ಒಂದು ಆಸಕ್ತಿ ಇತ್ತು. ಅದು ಈಗ ಕಾಲ ಕೂಡ ಬಂದಿದೆ.
ಯುವಕರಲ್ಲಿ ಕ್ರೀಡಾ ಭಾವನೆ ಬೆಳೆಸೋ ನಿಟ್ಟಿನಲ್ಲಿ.
ಬೆಳೆಸಬೇಕು. ಯುವಕರು ಆಲ್ರೆಡಿ ಈಗೆಲ್ಲ ಆಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಡಲಿ, ಅವರು ಒಂದು ದರ್ಜೆಗೆ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಇದೆ. ಬಂದು ಕಾರ್ಯಕ್ರಮವನ್ನು ನೋಡಿ ಅವರು ಆಡಿ ಅವರು ತಮ್ಮ ಹೆಸರುಗಳನ್ನು ಬೇಕಾದರೆ ಈ ಸಂದರ್ಭದಲ್ಲಿ ಒಟ್ಟು ನಲವತ್ತು ಟೀಮ್ ಬರ್ತಾಯಿದೆ. ಅದ್ರ ಮೇಲೆ ಯಾರು ಬಂದರೂ ನಾವು ಆಡಿಸೋದು.
ಅರವಿಂದ ಲಿಂಬಾವಳಿ ಹ್ಯಾಟ್ರಿಕ್ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮುಳ್ಳೂರು ಸೀನಣ್ಣ ಸಮಾಜ ಸೇವಕರು ಮತ್ತು ಕೊಡುಗೈ ದಾನಿಗಳೆಂದು ಖ್ಯಾತಿಯಾಗಿರುವ ಸೀನಣ್ಣವರು ಅವರ ಆಸೆಯ ಮೇರೆಗೆ ಒಂದು ನೋಡಿ, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ ಮತ್ತು ಖೋ ಖೋ ಪಂದ್ಯಾವಳಿಗಳು ಆಡೋದಿಲ್ಲ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ನಶಿಸಿ ಹೋಗ್ತದೆ. ಅಂಥದ್ರನ್ನ ಕ್ರೀಡೆ ಅಭಿಮಾನ ಇಟ್ಕೊಂಡವರು ಒಂದು ಈ ಕಬಡ್ಡಿ ಪಂದ್ಯಾವಳಿನೇ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಬಂದು ಭಾಗವಹಿಸ್ಬೋದು ಅಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಈ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದಾರೆ. ಸಾರ್ವಜನಿಕರು, ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಪ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಬಂದು ಈ ಈ ಸೌಕರ್ಯವನ್ನು ನೀವು ಸದುಪಯೋಗಪಡಿಸಿಕೊಂಡು ಆಡಿ ಈ ಬಹುಮಾನವನ್ನು ಗೆದ್ದು ಕರ್ನಾಟಕಕ್ಕೆ ಕೀರ್ತಿಗೆ ಪಾತ್ರರಾಗಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪಂದ್ಯಾವಳಿಗಳು ಹಳ್ಳಿ ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಸೋ ಹೋಗ್ತಾ ಇದೆ, ನಶಿಸಿ ಹೋಗ್ತದೆ. ಕಬಡ್ಡಿ ಖೋಖೋದೆಲ್ಲ ಏನು ಬರ್ತಲ್ಲ, ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಆಡ್ಕೊತಾರೆ. ಈ ಗ್ರಾಮೀಣ ಭಾಗದಲ್ಲಿ ಆಡೋದು ಕಡಿಮೆ. ದಯವಿಟ್ಟು ಬಂದು ಭಾಗವಹಿಸಿ. ಮತ್ತು ನಮ್ಮ ಮುಖ್ಯ ಮಾಜಿ ಮಂತ್ರಿಗಳಿಗೆ ನಾವು ವಿಶೇಷವಾಗಿ ಒಂದು ಇಪ್ಪತ್ತು ಮೂವತ್ತೊಂದು ಒಂದನೇ ತಾರೀಕು ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ನಾಡಿನ ಜನತೆ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಅವರಿಗೆ ಶುಭ ಕೋರುತ್ತಿದ್ದೇವೆ. ಹಾಗೂ ಕಲಾವಿದರು ವಿಶೇಷವಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರಿಗೆ ಹುಟ್ಟುಹಬ್ಬವನ್ನು ಕೋರುತ್ತಾ, ನಮ್ಮ ಊರಿನಲ್ಲಿ ಅಂದರೆ ಮುಳ್ಳೂರಲ್ಲಿ, ಮುಳ್ಳೂರು ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಿರ್ತಾರೆ ನಮ್ಮ ಅಣ್ಣವರಾದಂಥ ಶ್ರೀನಣ್ಣವರು. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಕಬಡ್ಡಿ ತಂಡಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತೇವೆ. ವಾಗಿ ಎಲ್ಲ ತಂಡಗಳು ಮೂವತ್ತನೇ ತಾರೀಕು ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು. ಆಮೇಲೆ ಮೂವತ್ತೊಂದು ಒಂದು ಎರಡು ದಿನ ಪಂದ್ಯಾವಳಿಗಳು ನಡೆಯುತ್ತೆ. ಅವರಿಗೆ ಊಟ, ವಸತಿ ಎಲ್ಲ ಸೌಕರ್ಯವನ್ನು ಒಳಗೊಂಡಿರುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಸ್ವಾಮಿ.